Hi, hello everyone, welcome back to my YouTube channel. ಎಲ್ಲರಿಗೂ ಆಗಿ ಆ್ಯಂಡ್ the cockroach ಬಗ್ಗೆ ಗೊತ್ತೇ ಇರುತ್ತೆ. ಸೊ ನನಗಂತೂ ಈ ಕಾರ್ಟೂನ್ ತುಂಬ ಫೇವ್ರೆಟ್. ನಿಮಗೆ ಇಷ್ಟನಾ ಇಲ್ಲ ಅಂತ ಕಮೆಂಟ್ ಮಾಡಿ. ಸೊ ನಾವು ಚಿಕ್ಕ ಹುಡುಗರು ಇರಬೇಕಾದ್ರೆ ಯಾವಾಗ್ಲೂ ಜಾಸ್ತಿ ನಾವು ಆಗಿ ಆ್ಯಂಡ್ the ಕಾಕ್ರೋಚ್ನೇ ನೋಡ್ತಿದ್ದಿದ್ದು. The way ಅವರು ಮಾತಾಡ್ತಿದ್ದು, ಆಮೇಲೆ ಕಿತ್ತಾಡ್ತಿದ್ದು, ಸೇಮ್ ಅದೇ ಥರನೇ ನಾನು ನಮ್ಮ ಅಣ್ಣ ಕಿತ್ತಾಡ್ತಿದ್ವು. ನಂಗೆ ಅದನ್ನ ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು. So Oggy and the Cockroach is the one of the most favourite cartoon for us. So ನಮಗಂತೂ ಹೆವಿ ಇಷ್ಟ ಆಗ್ತಿತ್ತು. ಹಾಗೆ ಈಗ ನಮ್ಮ ಲಕ್ಷಿತು ಕೂಡ ಆಗಿ ಆ್ಯಂಡ್ the ಕಾಕ್ರೋಚ್ನ ನೋಡೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದಾನೆ. ಸೊ ಹಾಗೆ ದ್ವಿತಿ ಪುಟ್ಟಿ ಹಾಸ್ಪಿಟಲಿಂದ ಕರ್ಕೊಂಡು ಬಂದಮೇಲೆ ಪರವಾಗಿಲ್ಲ, ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ. ಯಾವುದೇ ರೀತಿ ಜ್ವರ ಆಗಲಿ ಗೊರ ಗೊರ ಅನ್ನೋದಾಗಲಿ ರಿಪೀಟ್ ಆಗಿರಲಿಲ್ಲ. ಸೊ ಹಾಗೆ ಸಂಡೇ ಬೆಳಗ್ಗೆ ಪಲಾವ್ ಟಿಫನ್ ಮಾಡಬೇಕಾದ್ರೆ ಒಂದು ಸಡನ್ ಪಾರ್ಸಲ್ ಬಂತು. ಸೊ ನಾನು ಹಾಸ್ಪಿಟಲಲ್ಲಿ ಇರಬೇಕಾದ್ರೆ ದ್ವಿತಿ ಪುಟ್ಟಿಗೆ ಅಂತ ಹೇಳಿ ಸ್ವಲ್ಪ ಪ್ರಾಡಕ್ಟ್ಸ್ನ ಮೀಶೋದಿಂದ ಬುಕ್ ಮಾಡಿದ್ದೆ. ಸೊ ಏನು ಪ್ರಾಡಕ್ಟ್ಸ್ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಸೊ ಇದರ ಪ್ರೈಸು ಕೂಡ ನಾನು ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ದ್ವಿತಿ ಪುಟ್ಟಿಗೆ ಮೋಸ್ಟ್ ಬೇಕಾಗಿರೋ ಅಂಥ ಪ್ರಾಡಕ್ಟ್ಸ್ನೇ ನಾನು ಬುಕ್ ಮಾಡಿತ್ತು. ಯಾಕೆ ಅಂತ ಅಂದರೆ ಈಗ ಆಲ್ರೆಡಿ ದ್ವಿತಿ ಪುಟ್ಟಿಗೆ ಬಂದು 6+ ಆಗಿದೆ, ಅಂದರೆ 6 ಮಂತ್ಸ್ ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ಈ ಪ್ರಾಡಕ್ಟ್ಸ್ ತುಂಬ ಉಪಯೋಗ ಬರುತ್ತೆ ಅಂತ ಹೇಳಿ ನಾನು ಇದನ್ನು ಬುಕ್ ಮಾಡಿದ್ದು. So long silicone brush for cleaning the bottles and ಹಾಗೆ ಸಿಲಿಕಾನ್ ಬೇಬಿ ಫುಡ್ ಫೀಡರ್, ಹಾಗೆ ಸಿಲಿಕಾನ್ ಬೇಬಿ ಫ್ರೂಟ್ ಫೀಡರ್, ಹಾಗೆ ಸಿಲಿಕಾನ್ ಟಾಯ್ಸ್ ಫಾರ್ ಟೀತ್, ಹಾಗೆಯೇ ಸ್ಟೀಲ್ can ಅಂದರೆ steel bottle for water feeding or milk feeding. So ಯಾವುದಕ್ಕೆ ಬೇಕಾದರೂ ನಾವು ಈ ಸ್ಟೀಲ್ ಕ್ಯಾನ್ನ ಯೂಸ್ ಮಾಡ್ಕೋಬೋದು. ಹಾಗೆ ಅದರಲ್ಲಿ ಒಂದು ಬೇಬಿ ಬಿಬ್, ಅಂದರೆ ವಾಟರ್ ಪ್ರೂಫ್ ಬೇಬಿ ಬಿಬ್ ಕೂಡ ಒಂದು ಬಂದಿತ್ತು. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಈ ಪ್ರಾಡಕ್ಟ್ಸ್ ಎಲ್ಲ ಸಿಕ್ಕಿದೆ. ಸೊ ನೀವು ಇದನ್ನೆಲ್ಲ ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದು 3 ಆರ್ 4 ಟೈಮ್ಸ್ ಬಿಸಿನೀರಲ್ಲಿ ವಾಶ್ ಮಾಡಿ ಮಕ್ಕಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಆ್ಯಕ್ಚುಲಿ ಈ ಸಿಲಿಕಾನ್ ಫುಡ್ ಫೀಡರಿಂದ ತುಂಬ ಉಪಯೋಗ ಇದೆ. ಸೊ ನಮ್ಮ ದ್ವಿತಿ ಪುಟ್ಟಿ ಆಲ್ಮೋಸ್ಟು ತುಂಬ ಚೆನ್ನಾಗಿ ಇದರಲ್ಲಿ ಪ್ಯೂರೆ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿ ತಿಂತಾಳೆ. ಸೊ ನೀರು ಬಾಟಲ್ ಕೂಡ ತುಂಬ ಅವಶ್ಯಕತೆ ಇದೆ. ಸೊ ಇದರಲ್ಲಿ ನಾವು ನೀರು ಬೇಕಾದ್ರೂ ಹಾಕೋಬೋದು. ಹಾಗೆ ಸೊ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಹಾಲು ಹಾಕೊಂಡು ಹೋದ್ರೂ ಬೆಸ್ಟ್ ಅಂತ ಅನಿಸುತ್ತೆ. ಸೊ ಟ್ರಾವೆಲ್ ಮಾಡಬೇಕಾದ್ರೆ ನಮಗೆ ಆ ಬಾಟಲ್ ತುಂಬ ಅವಶ್ಯಕತೆ ಇದೆ. ಸೊ ಹಾಗೆ ಇದೆಲ್ಲ ಬಂದು ನೆಕ್ಸ್ಟ್ ಒನ್ ಅವರ್ಗೆ ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿಲೆಲ್ಲ ಮದುವೆ ಇತ್ತು, ಹಾಗೆ ಎಲ್ಲ ಹೊರಡ್ತಿದ್ರು. ಸೊ ನಮ್ಮ ಲಕ್ಷಿತು ಕೂಡ ಹೋಗ್ತೀನಿ ಅಂತ ಹಠ ಮಾಡಿದ್ದಕ್ಕೆ ಅವನು ಕೂಡ ರೆಡಿ ಮಾಡಿ ಅವ್ರ ಜೊತೆಲಿ ಕಳಿಸ್ದೆ. ಹಾಗೆ ಸೊ ದ್ವಿತಿ ಪುಟ್ಟಿಗೆ ತುಂಬ ಹುಷಾರಿಲ್ದಲೆ ಕಾರಣ ನಿನ್ನೆ ಇನ್ನು ಮನೆಗೆ ಬಂದಿದ್ದೀವಿ ಹಾಸ್ಪಿಟಲಿಂದ. ಸೊ ಹಾಗಾಗಿ ನಾನೆಲ್ಲೂ ಟ್ರಾವೆಲ್ ಮಾಡಬಾರ್ದು ಅಂತ ಹೇಳಿ ನಿರ್ಧಾರ ತಗೊಂಡು ಒಂದೇ ಕಡೆ ಇರಬೇಕು ಅಂತ ಅಂದ್ಕೊಂಡು ಸೊ ನಾನು ಮದುವೆಗೆ ಹೋಗಲಿಲ್ಲ, ಫ್ಯಾಮಿಲಿ ಪೂರ ಎಲ್ಲರೂ ಹೋದರು. ಸೊ ನೆಕ್ಸ್ಟ್ ನಾನು ದ್ವಿತಿಗೆ ಏನೇನು ಮೆಡಿಸಿನ್ಸ್ ಕೊಡಬೇಕಾಗಿತ್ತೋ ಅದನ್ನ ಕೊಟ್ಕೊಂಡು ಆರಾಮಾಗಿ ದ್ವಿತಿ ಪುಟ್ಟಿನ ಆಟ ಆಡಿಸ್ಕೊಂಡು ಆಕ್ಸಿಜನ್ ಹಾಕ್ಕೊಂಡು ಅವ್ರನ್ನ ಚೆನ್ನಾಗಿ ಕೇರ್ ಮಾಡಿದೆ. ಸೊ ಹಾಸನ್ಗೆ ಹೋಗಿ ಬಂದಿದ್ದು ಒಂಥರ ನಮಗೆ ಖುಷಿ ಆಯಿತು. ಸೊ ದ್ವಿತಿ ಪುಟ್ಟಿಗೆ ಬೇಗ ಕ್ಯೂರ್ ಆಯಿತು. ಅಂದರೆ ಹಾಸ್ಪಿಟಲ್ಗೆ ಹೋಗೋದು ಯಾರಿಗೂ ಅಷ್ಟಾಗಿ ಅಲ್ಲಿ ಹೋಗಿ ಉಳ್ಕೊಳ್ಳೋದೆಲ್ಲ ಖುಷಿ ಕೊಡಲ್ಲ. ಬಟ್ ದ್ವಿತಿ ಪುಟ್ಟಿ ಅನುಭವಿಸಿದ್ದು ನೋಡಿಕೊಂಡ್ರೆ ಎಷ್ಟು ಹಾಸ್ಪಿಟಲ್ನ ಸುತ್ತಿದ್ದೀವಿ ಅನ್ನೋದು ಲೆಕ್ಕಕ್ಕೆ ಇಲ್ಲ. ಹಾಗಾಗಿ ಸೊ ಹಾಸನ್ಗೆ ಹೋಗಿ ಬಂದಮೇಲೆ ದ್ವಿತಿ ಪುಟ್ಟಿ ನೆಕ್ಸ್ಟ್ ಹುಷಾರಾಗಿದ್ದು, ಅವ್ರು ಚೇತರಿಸ್ಕೊಂಡಿದ್ದು ಎಲ್ಲ ನನಗೆ ತುಂಬ ಖುಷಿ ಆಯಿತು. ಸೊ ನನಗೆ ಅನಿಸಿಕೆ ಪ್ರಕಾರ ತುಂಬ ಹುಷಾರಿಲ್ಲ ಅಂತ ಅಂದರೆ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಹಾಸನಲ್ಲಿ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಆರಾಮ್ಸೆ ಹೋಗಿ ಅಲ್ಲಿ ತೋರಿಸ್ಕೊಂಡು ಬರ್ಬೋದು. ಸೊ ನನಗೂ ಕೂಡ ಹುಷಾರಿರಲಿಲ್ಲ ಅಲ್ಲಿ, ನಾನು ಕೂಡ ಹೋಗಿ ಅಲ್ಲಿ ತೋರಿಸ್ಕೊಂಡೆ. ತುಂಬ ಚೆನ್ನಾಗಿ ನೋಡಿದ್ರು, ನಂಗೆ ಬೇಗ ಕ್ಯೂರ್ ಆಯಿತು. ಜ್ವರ ಹಾಗೆ ಶೀತ ಆಗಿಬಿಟ್ಟಿತ್ತು. ಸೊ ನನಗೂ ಬೇಗ ಕ್ಯೂರ್ ಆಗಿದ್ದರಿಂದ ನನಗೆ ಅನಿಸೋ ಪ್ರಕಾರ ನಾನು ಪ್ರತಿಯೊಬ್ಬರು ಯಾರೇ ಇಲ್ಲಿ ನಮ್ಮ ತುರುವೇಕೆರೆಯಲ್ಲಿ ನನ್ನ ಕೇಳಿದ್ರೆ ಯಾವ ಹಾಸ್ಪಿಟಲ್ ಬೆಸ್ಟ್ ಅಂತ, ಗೌರ್ಮೆಂಟ್ ಹಾಸ್ಪಿಟ್ಲ್ is best ಅಂತ ಹೇಳಿ ಹೇಳ್ಬೋದು. ತುಂಬ ಜ್ವರ ಇತ್ತು, ಸೊ ಎಲ್ಲೂ ಹುಷಾರೇ ಆಗಲಿಲ್ಲ ಅಂತ ಅಂದರೆ ಹಾಸನ್ is best ಅಂತ ಹೇಳ್ಬೋದು. ಸೊ ಹಾಗೆ ನಾನು ಡಾರ್ಕ್ ಫ್ಯಾಂಟಸಿ ಅಂದರೆ ತುಂಬ ಇಷ್ಟ ಇತ್ತು. ಹಾಸನಿಂದ ಬರ್ಬೇಕಾದ್ರೆ ಅಮೂಲುಗೋಸ್ಕರ ಅಂತ ಹೇಳಿ ತೊಗೊಂಡು ಬಂದಿದ್ದು. ಹಾಗೆ ನಮ್ಮ ಅಮೂಲಿಗೆ ಸ್ವಲ್ಪ ಲೈಟಾಗಿ ಅಲರ್ಜಿ ಆಗಿತ್ತು ಅಂತ ಹೇಳಿ ನಾವು ಮಂಡ್ಯಾಗೆ ಹೋಗಿದ್ವಿ. ಸೊ ಎಲ್ಲಿ ಏನು ಏನು ಅಲರ್ಜಿ ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ನ ಕೊಡ್ತೀನಿ. ಸೊ ಯಾರ್ಯಾರೆಲ್ಲ ವಿಡಿಯೋ ನೋಡಿದರು, thanks for watching.
Like, comment and subscribe, please.